SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನಾವು ಪರಿಸರ ಸ್ನೇಹಿ ಗಣಪನನ್ನು ಅಷ್ಟಾಗಿ ಪೂಜಿಸುತ್ತಿಲ್ಲ. ನಮ್ಮ ಮತ್ತು ಮುಂದಿನ ಜನಾಂಗದ ಉಳಿವಿಗೆ ಪರಿಸರ ಸ್ನೇಹಿ ಗಣಪನನ್ನು ತಂದು ಪೂಜಿಸುವುದು, ವಿಸರ್ಜಿಸುವುದು ಸೂಕ್ತ ಹಾಗೂ ಗಣೇಶನ ವಿಸರ್ಜನೆಯ ಸಮಯದಲ್ಲಿ ಬಹಳ ಹುಷಾರಾಗಿ ವಿಸರ್ಜನೆ ಮಾಡಬೇಕೆಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದ ಗುಟ್ಟದ ಮೇಲೆ ನೆಲೆಸಿರುವ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದಲ್ಲಿ ನಾಲ್ಕನೇ ಶ್ರಾವಣ ಶನಿವಾರದ ಪ್ರಯುಕ್ತವಾಗಿ ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ ಹಾಗೂ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪರವರು ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆಂಜಿನಪ್ಪ ಪುಟ್ಟು ಅವರು, ಶ್ರೀ ಬ್ಯಾಟರಾಯ ಸ್ವಾಮಿಯ ಕೃಪೆಗೆ ಪಾತ್ರರಾಗುವುದಕ್ಕೆ ದೇವರ ದರ್ಶನ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ಸ್ವಾಮಿಯ ಆಶೀರ್ವಾದ ಪಡೆಯುವುದಕ್ಕೆ ನಾವೆಲ್ಲರೂ ಸಹ ಬಂದಿದ್ದೇವೆ. ಈಗ ನಾವು ಸಹ ದೇವರ ಅನುಗ್ರಹದಿಂದ ನಮ್ಮ ಕೈಲಾದ ಮಟ್ಟಿಗೆ ಈ ತಾಲೂಕಿನಲ್ಲಿ ನಮ್ಮದೇ ಆದಂತಹ ಜನಸೇವೆ ಮಾಡಿಕೊಂಡು ಜನರ ಪ್ರೀತಿ ವಿಶ್ವಾಸ ಗಳಿಸುವಂತಹ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡುವಂತಹದ್ದು. ಈ ದೇವಾಲಯದ ಆವರಣದಲ್ಲಿ ಕಳೆದ ಎರಡು ವರ್ಷಗಳ ಹಿಂದೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ನೂರ ಒಂದು ಸಾಮೂಹಿಕ ವಿವಾಹಗಳನ್ನು ಸಹ ಈ ಕ್ಷೇತ್ರದಲ್ಲಿ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಸಹ ಈ ಕಾರ್ಯಕ್ರಮಗಳು ಮುಂದುವರಿಸುತ್ತಾ ಬಡವರ ಪರವಾಗಿ ಎಲ್ಲರಿಗೂ ಸಹ ಅನುಕೂಲವಾಗುವಂತೆ ನಿಟ್ಟಿನಲ್ಲಿ ನಾವು ನಡೆದುಕೊಂಡು ಹೋಗುವಂತಹ ಕೆಲಸಗಳು ಆಗುವಂತದ್ದು. ಸ್ವಾಮಿ ಅನುಗ್ರಹ ಯಾರೇ ಏನೇ ಬೇಡಿದ್ರೂ ಸಹ ಕೊಡುವಂತಹ ಶಕ್ತಿ ಶ್ರೀ ಬ್ಯಾಟರಾಯ ಸ್ವಾಮಿಗೆ ಇರುವಂತಹದ್ದು ಎಂದು ತಿಳಿಸಿ, ಕೆಲವೇ ದಿನಗಳಲ್ಲಿ ಗಣೇಶ ಹಬ್ಬ ಬರುತ್ತಿದ್ದು ನಾವು ಪರಿಸರ ಸ್ನೇಹಿ ಗಣಪನನ್ನು ಅಷ್ಟಾಗಿ ಪೂಜಿಸುತ್ತಿಲ್ಲ. ನಮ್ಮ ಮತ್ತು ಮುಂದಿನ ಜನಾಂಗದ ಉಳಿವಿಗೆ ಪರಿಸರ ಸ್ನೇಹಿ ಗಣಪನನ್ನು ತಂದು ಪೂಜಿಸುವುದು, ವಿಸರ್ಜಿಸುವುದು ಸೂಕ್ತ ಹಾಗೂ ಗಣೇಶನ ವಿಸರ್ಜನೆಯ ಸಮಯದಲ್ಲಿ ಬಹಳ ಹುಷಾರಾಗಿ ವಿಸರ್ಜನೆ ಮಾಡಬೇಕೆಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು.
ನಮ್ಗೆ ಎಲ್ರಿಗೂ ಸಹ ರೋಮಾಂಚನ. ಶನಿವಾರ ಬಂತು ಅಂದ್ರೆ ನಮ್ಗೆ ಸ್ನಾನ ಮಾಡೋಂಥದ್ದು, ಎಷ್ಟು ದೂರ ಆದ್ರೂ ಈಗಲಾದ್ರೂ ವ್ಯವಸ್ಥೆಗಳಿದೆ, ಬಸ್ ಇದೆ, ಬೈಕ್ ಇದೆ, ಏನೋ ಒಂದು ಸೌಕರ್ಯ ಇದೆ ಬರೋಂಥದ್ದು, ದರ್ಶನ ಮಾಡ್ಕೊಳ್ಳೋದಕ್ಕೆ. ನಾವೆಲ್ಲ ನಡ್ಕೊಂಡೇ ಬಂದ್ಬಿಡ್ತಾ ಇದ್ವಿ ಚಿಕ್ಕ ವಯಸ್ಸಿನಲ್ಲಿ. ಆನೂರಿಂದ ನಡ್ಕೊಂಡು ಬಂದ್ಬಿಟ್ಟು ಶನಿವಾರ ಬಂದ್ರೆ ದರ್ಶನ ಮಾಡೋಂಥದ್ದು, ಮತ್ತೆ ತರ ತರ ಪ್ರಸಾದಗಳು ತಿಂಡಿನ ಇಲ್ಲಿ ಸಿಗ್ತಾ ಇತ್ತು. ಸ್ವೀಟ್ ಪೊಂಗಲ್ಲು ಈ ತರ ಪ್ರಸಾದ ಸ್ವೀಕರಿಸ್ತಾ ಇದ್ದಂಥದ್ದು ದಿನಗಳು. ಈಗ ಮುಂದುವರೆದ ಭಾಗವಾಗಿ ನಾವು ಸಹ ದೇವರ ಅನುಗ್ರಹದಿಂದ ನಮ್ಮ ಕೈಲಾದ ಮಟ್ಟಿಗೆ ಈ ತಾಲೂಕಿನಲ್ಲಿ ನಮ್ಮದೇ ಆದಂತ ಒಂದು ಜನ ಸೇವೆ ಮಾಡಿಕೊಂಡು ನಿಮ್ಮ ಪ್ರೀತಿ ವಿಶ್ವಾಸ ಗಳಿಸುವಂತ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇರೋಂಥದ್ದು. ಈ ಸ್ವಾಮಿ ಅನುಗ್ರಹದಲ್ಲಿ ಕಳೆದ ಎರಡು ವರ್ಷಕ್ಕಿಂದೆ ನಾವು ನೂರೊಂದು ಮದುವೆ, ಸಾಮೂಹಿಕ ಮದುವೆಗಳು ಸಹ ಇಲ್ಲಿ ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಸಹ ಆ ಕಾರ್ಯಕ್ರಮಗಳು ಮುಂದುವರ್ತಾ ಬಡವರ ಪರವಾಗಿ ಎಲ್ರಿಗೂ ಸಹ ಅನುಕೂಲ ಆಗಂತ ನಿಟ್ಟಿನಲ್ಲಿ ನಾವು ನಡ್ಕೊಂಡು ಹೋಗಂತ ನಿಟ್ಟಿನಲ್ಲಿ ಕೆಲಸಗಳಾಗಂಥದ್ದು. ಆ ಸ್ವಾಮಿಯ ಅನುಗ್ರಹ ಎಲ್ರಿಗೂ ಯಾರು ಏನ್ ಬೇಡಿದ್ರು ಸಹ ಕೊಡಂತ ಶಕ್ತಿ ಬ್ಯಾಟರಾಯ ಸ್ವಾಮಿಗೆ ಇರೋಂಥದ್ದು. ಹಾಗಾಗಿ ನಮ್ಮ ಇಷ್ಟಾರ್ಥಗಳೆಲ್ಲನೂ ಸಹ ಒಂದಷ್ಟು ನಮ್ಮ ಸಮಯ ಬಿಡುವಿನ ಬಿಡುವು ಮಾಡಿಕೊಂಡು.
ಈ ಸಂದರ್ಭದಲ್ಲಿ ಶ್ರೀ ಬ್ಯಾಟರಾಯ ಸ್ವಾಮಿ ದೇವಾಲಯದ ಟ್ರಸ್ಟ್ ಅಧ್ಯಕ್ಷರಾದ ಬ್ಯಾಟರಾಯ ಶೆಟ್ಟಿ, ಕಾರ್ಯದರ್ಶಿ ದೊಡ್ಡದಾಸರಹಳ್ಳಿ ಮುನಿಯಪ್ಪ, ದೇವಾಲಯದ ಅರ್ಚಕರಾದ ಹರೀಶ್, ಯುವ ಮುಖಂಡರಾದ ಮಳಮಾಚನಹಳ್ಳಿ ಮುನಿರಾಜು, ಸಂತೋಷ್, ರಮೇಶ್, ಚಿಕ್ಕದಾಸರಹಳ್ಳಿ ರಾಮಕೃಷ್ಣ, ಶಿವು, ದೊಡ್ಡದಾಸರಹಳ್ಳಿ ದೇವರಾಜ್, ಅರಿಕೆರೆ ಸಂತೋಷ್, ಮುಗುಲಡಪಿ ರಂಜಿತ್ ಹಾಗೂ ಆಂಜನಪ್ಪ ಪುಟ್ಟು ಅವರ ಅಭಿಮಾನಿಗಳು ಮತ್ತು ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.